ದ್ರಾವಿಡ ಸಂಸ್ಕೃತಿ ಸಮ್ಮಿಲನೋತ್ಸವ ಕಾರ್ಯಕ್ರಮ ನಗರದ ಅಂಬೇಡ್ಕರ್ ಭವನದಲ್ಲಿ ಶ್ರೀ ಸುಬ್ರಹ್ಮಣ್ಯ ಭಾರತಿ ಮಹಾಸಭಾ ತಮಿಳು ಸಂಘದಿಂದ ಆಯೋಜಿಸಿದ್ದ ದ್ರಾವಿಡ ಸಂಸ್ಕೃತಿ ಸಮ್ಮಿಲನೋತ್ಸವ ಕಾರ್ಯಕ್ರಮವನ್ನು ಗಣ್ಯರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿದರು.
ತೋಮಾ ಸದ್ಗಮಯ ತಮಸೋಮ ಜ್ಯೋತಿರ್ಗಮಯ.
ಬಹುಭಾಷಿಗರನ್ನು ಹೊಂದಿರುವ ಸದೃಢ ದೇಶ ಭಾರತ, ವಿವಿಧತೆಯಲ್ಲಿ ಏಕತೆ ಮೆರೆದಿರುವ ಪ್ರತಿ ರಾಜ್ಯಗಳು ಭಾರತಾಂಬೆಯ ಕೂಸುಗಳು. ಆಯಾ ಭಾಷಿಗರು ಮಾತೃಭಾಷೆಗೆ ಹೆಚ್ಚು ಪ್ರಾಮುಖ್ಯತೆ ನೀಡಿ ಸೊಗಡನ್ನು ಎಲ್ಲೆಡೆ ಪಸರಿಸಲು ಮುಂದಾಗಬೇಕು ಎಂದು ಶಾಸಕ ಎಚ್ ಡಿ ತಮ್ಮಯ್ಯ ಹೇಳಿದರು.
ಅವರೆಲ್ಲರ ಸಹಕಾರದಿಂದ ಇವತ್ತಿದ್ದೇವೆ ಈ ಈ ಶಾಸಕ ಸ್ಥಾನದಲ್ಲಿ. ಹಾಗಾಗಿ ಖಂಡಿತ ಏನು ಇವತ್ತು ಅಲ್ಪ ಭಾಷಿಕರಲ್ಲ ಅಂತ ಯಾಕೆ ಹೇಳಿದೆ ಅಂದರೆ, ನಿಮಗೆ ಸಿಂಗಾಪುರಿಗೆ ಹೋದರೆ, ಮಲೇಷ್ಯಾಕ್ಕೆ ಹೋದರೆ, ದುಬೈ, ಬರೀ ಕ ಭಾರತದಲ್ಲಲ್ಲ, ಸಿಂಗಾಪುರಲ್ಲಿ, ದುಬೈಯಲ್ಲಿ, ಮಲೇಷ್ಯಾದಲ್ಲಿ ಹೋದ್ರೂ ಅಲ್ಲಿ ಕನ್ನಡಿಗರ ಸಂಖ್ಯೆ ಕಡಿಮೆ ಇರ್ಬೋದು. ಆದರೆ ಅಲ್ಲಿ ತಮಿಳು ಮಾತನಾಡೋರು ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಲೂ ಸಿಗ್ತಾರೆ, ಅಲ್ಲೂ ಸಿಗ್ತಾರೆ. ಇವತ್ತು ನಾವು ಡೆಲ್ಲಿಗೆ ಹೋದರೆ, ಭಜಣ ನಿಮಗೂ ತುಂಬ ವರ್ಷದಿಂದ ನಮಗಿಂತ ಮುಂಚೆ ಡೆಲ್ಲಿ ನೋಡಿದ್ರಿ. ನಾವು ಕರ್ನಾಟಕದಿಂದ ಬಂದವರು ಅಂತ ಡೆಲ್ಲಿಲಿ ಮಾತಾಡ್ತಿರಲ್ಲ. ಇನ್ನೋ ಕೌನ್ರೆ ಮದ್ರಾಸ್ ವಾಲೆ ರೇ ಅಂತ, ಅಂದರೆ ನಮ್ಮನ್ನು ಸಹ ಮದ್ರಾಸ್ ವಾಲೆ ಅಂತಲೇ ಕರಿತಾ ಇದ್ದಿದ್ದು ಬಿಟ್ಟರೆ ಕನ್ನಡಿಗರು ಅಂತ ಕರಿತಾ ಇರಲಿಲ್ಲ. ಹಾಗಾಗಿ ಇವತ್ತು ಯಾರಾದ್ರೂ ಡೆಲ್ಲಿಗೆ ಹೋದ್ರೂ ಸರವಣ ಭವನ ಕುಡ್ಕೊಂಡು ಹೋಗ್ತೀವಿ, ಸಿಂಗಾಪುರಿಗೆ ಹೋದ್ರು ಸರವಣ ಭವನ ಕುಡ್ಕೊಂಡು ಹೋಗ್ತೀವಿ, ದುಬೈಗೆ ಹೋದ್ರು ಸರವಣ ಭವನಕ್ಕೆ ಹೋಗ್ತೀವಿ. ಅಲ್ಲಿ ಸಿಗೋದು ನಾವು ತಿಂಡಿ ತಿನ್ನುವ ಇಡ್ಲಿ ಸಾಂಬಾರು, ಅದೇ ಅನ್ನ ಸಾಂಬಾರು ಸಿಗುತ್ತೆ. ಇದು ಭಾಷೆ ಅಲ್ಲ, ನಮ್ಮ ಸಂಸ್ಕೃತಿ.
ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ ಮಾತನಾಡಿ, ತಮಿಳು ಭಾಷೆ ಕೇವಲ ಭಾರತದ್ದಲ್ಲ, ಜಗತ್ತಿನ ಪ್ರಾಚೀನ ಭಾಷೆಗಳಲ್ಲಿ ಒಂದು. ಭಾಷೆಗಳು ಬೇರೆಯಾದರೂ ಸಂಸ್ಕೃತಿ ಹಾಗೂ ಭಾವನೆಗಳಲ್ಲಿ ನಾವುಗಳು ಒಂದೇ. ಕೆಲವರು ಭಾಷೆಯನ್ನು ಆಧಾರವಾಗಿಟ್ಟುಕೊಂಡು ಬೇರೆ ಮಾಡುವ ಪ್ರಯತ್ನಗಳು ಇಂದಿಗೂ ನಡೆಯುತ್ತಿರುವುದು ವಿಷಾದನೀಯ ಎಂದು ಹೇಳಿದರು.
ಭಾಷೆ ಬೇರೆ ಇದ್ದರೂ ನಮ್ಮ ಸಂಸ್ಕೃತಿಯಲ್ಲಿ ನಾವೆಲ್ಲರೂ ಒಂದೇನೆ. ಭೂಮಿನ ಪೂಜೆ ಮಾಡೋದು ಏನಾದ್ರು ಶುಭ ಕಾರ್ಯಕ್ಕೆ ತಮಿಳುನಾಡಿನಲ್ಲೂ ಇದೆ, ಕೇರಳದಲ್ಲೂ ಇದೆ, ಆಂಧ್ರದಲ್ಲೂ ಇದೆ, ಕರ್ನಾಟಕದಲ್ಲೂ ಇದೆ, ಮಹಾರಾಷ್ಟ್ರದಲ್ಲೂ ಇದೆ, ಅಷ್ಟು ಮಾತ್ರ ಅಲ್ಲ ಉತ್ತರ ಪ್ರದೇಶದಲ್ಲೂ ಇದೆ.
ದೀಪ ಹಚ್ಚೋದು ನಮ್ಮ ಸಂಸ್ಕೃತಿ, ಆರತಿ ಬೆಳಗೋದು ನಮ್ಮ ಸಂಸ್ಕೃತಿ, ರಂಗೋಲಿ ಹಾಕೋದು ನಮ್ಮ ಸಂಸ್ಕೃತಿ. ಸಂಸ್ಕೃತಿನಲ್ಲಿ ನಾವು ಬೇರೆ ಬೇರೆ ಅಲ್ಲ, ನಾವು ಸಂಸ್ಕೃತಿಲಿ ನಾವೆಲ್ಲರೂ ಒಂದೇನೆ. ಅದಕ್ಕೆ ನಾನು ಹೇಳಿದ್ದು ಭಾಷೆ ಬೇರೆ ಆದರೂ ಭಾವ ಒಂದೇ ಅಂತಕ್ಕಂಥ ಮಾತನ್ನು ಹೇಳಿದೆ. ಒಂದೇ ಸಂಸ್ಕೃತಿಗೆ ಸೇರಿದವರು ಭಾಷೆಯಲ್ಲಿ ಬೇರೆ ಬೇರೆ ಇದ್ದೀವಿ ಅಂದ ತಕ್ಷಣವೇ ನಾವು ಬೇರೆ ಬೇರೆ ಅಂತ ಭಾವಿಸಬಾರ್ದು. ಕೆಲವರು ಭಾಷೆಯನ್ನೇ ಆಧಾರವಾಗಿಟ್ಕೊಂಡು ಬೇರೆ ಮಾಡುವ ಪ್ರಯತ್ನವನ್ನು ಮಾಡಿದ್ದಾರೆ ಮತ್ತು ಮಾಡ್ತಾನೇ ಇದ್ದಾರೆ.
ವಿಧಾನ ಪರಿಷತ್ ಸದಸ್ಯ ಎಸ್ಎಲ್ ಬೋಜೇಗೌಡ ಮಾತನಾಡಿ, ದೇಶದಲ್ಲೇ ಮೊಟ್ಟ ಮೊದಲು ತಮಿಳು ಭಾಷೆಗೆ ರಾಷ್ಟ್ರೀಯ ಸ್ಥಾನಮಾನ ದೊರೆತಿದೆ. ತಮಿಳಿನಲ್ಲಿ ಕವಿ, ದಾರ್ಶನಿಕರು, ಲೇಖಕರು ಸಾಹಿತ್ಯ ಲೋಕಕ್ಕೆ ಅಪಾರ ಕೊಡುಗೆ ನೀಡಿ ಭಾಷೆಯ ಸೊಗಡನ್ನು ಎತ್ತಿ ಹಿಡಿಯುವ ಕೆಲಸ ಮಾಡಿರುವುದು ಹೆಮ್ಮೆಯ ವಿಷಯ ಎಂದರು.
ವಿವಿಧ ಭಾಷೆಗಳನ್ನು ಕಲೀದೇ ಇದ್ದರೆ ಅವರ ಮುನ್ನುಡಿಯನ್ನು ಬರೆಯೋದಕ್ಕಾಗೋದಿಲ್ಲ. ಸಮಾಜದಲ್ಲಿ ನಾನೊಂದು ತಲೆ ಎತ್ತಿ ನಿಂತು ಕೆಲಸ ಮಾಡಬೇಕಾದ್ರೆ ಎಲ್ಲ ಭಾಷೆಗಳನ್ನು ಕಲ್ತಿರಬೇಕು. ಆದರೆ ಅಂಧಾಭಿಮಾನ ಇರಬಾರ್ದು. ಇವತ್ತು ಇವತ್ತು ತಮಿಳು ಭಾಷೆ ಬಗ್ಗೆ ಭಾಳಷ್ಟು ಅಭಿಮಾನ ಇದೆ. ಇಡೀ ರಾಷ್ಟ್ರದಲ್ಲಿ ಮೊಟ್ಟ ಮೊದಲ ಶಾಸ್ತ್ರೀಯ ಸ್ಥಾನಮಾನ ಯಾವುದಾದ್ರೂ ಭಾಷೆಗೆ ಬಂದಿದೆ ಅಂದರೆ ಈ ನಾಡಿನಲ್ಲಿ ಅದು ತಮಿಳು ಭಾಷೆಗೆ ಅನ್ನೋದನ್ನ ನಾವು ಮರಿಬಾರ್ದು. ಇವತ್ತು.
ಮಾಜಿ ವಿಧಾನ ಪರಿಷತ್ ಸದಸ್ಯೆ ಎವಿ ಗಾಯತ್ರಿ ಶಾಂತೇಗೌಡ ಮಾತನಾಡಿ, ತಮಿಳರು ಅತ್ಯಂತ ಶ್ರಮಜೀವಿಗಳು ಹಾಗೂ ಮೋಸ ವಂಚನೆಯ ಅರಿವಿಲ್ಲದವರು. ಶ್ರಮಿಕರಾಗಿ ದುಡಿಯುವ ಜನಾಂಗಕ್ಕೆ ಸಮುದಾಯ ಭವನದ ಕೊರತೆ ಎದ್ದು ಕಾಣುತ್ತಿರುವುದು ಶೋಚನೀಯ. ಮುಂದಿನ ದಿನಗಳಲ್ಲಿ ಶಾಸಕರ ನೇತೃತ್ವದಲ್ಲಿ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ಬೇಡಿಕೆ ಈಡೇರಿಸಲಾಗುವುದು ಎಂದರು.
ಪತ್ರಗಳು ಎಲ್ಲಿ ಹೋಯಿತು? ನನಗೇನಾದರೂ ಅಧಿಕಾರವನ್ನು ಕೊಟ್ಟಿದ್ರೆ ಒಂದೇ ದಿವಸಕ್ಕೆ ಹಕ್ಕುಪತ್ರ ಕೊಟ್ಬಿಡ್ತಿದ್ದೆ. ಯಾಕೆ ಬ ಅಧಿಕಾರಿಗಳನ್ನ ಕರೆಸಿ ಬಾರಪ್ಪ ಇಲ್ಲಿ ಏನು ಮಾಡಿದ್ಯಾ ಇಪ್ಪತ್ತು ವರ್ಷದಿಂದ ಯಾಕೆ ಕೊಟ್ಟಿಲ್ಲ ಅಂತ ಕೇಳ್ತಾ ಇದ್ದೆ ನಾನು. ಏನ್ರಿ ತಮ್ಮಯ್ಯ, ಯಾರು ಇಪ್ಪತ್ತು ವರ್ಷದಿಂದ ಹಕ್ಕುಪತ್ರಗಳನ್ನು ಕೊಟ್ಟಿಲ್ಲ ಆ ಅಧಿಕಾರಿಗಳನ್ನ ಕರೆಸಿ ಪರಿಶೀಲನೆ ಮಾಡಿ ಯಾರು ತೀರ ಕಡು ಬಡವರಿದ್ದಾರೆ ಅವ್ರಿಗೆ ಹಕ್ಕುಪತ್ರವನ್ನು ಕಳಿಸುವಂಥ ಕೆಲಸನ ನೀವು ಎಮ್ ಎಲ್ ಎ ಅವ್ರು ಮಾಡಬೇಕು ಅಂತೇಳಿ ನಾನು ಇವರೆಲ್ಲರ ಪರವಾಗಿ ಮನವಿಯನ್ನು ಮಾಡ್ತಾ ಇದ್ದೀನಿ.
ರೈತಪರ ಹೋರಾಟಗಾರ ಎಸ್ ವಿಜಯಕುಮಾರ್ ಮಾತನಾಡಿ, ಕ್ಷೇತ್ರದಲ್ಲಿ ಹದಿಮೂರು ಸಾವಿರಕ್ಕೂ ಹೆಚ್ಚು ಜನಸಂಖ್ಯೆ ಹೊಂದಿರುವ ತಮಿಳರಿಗೆ ಯಾವುದೇ ಪಕ್ಷಗಳು ರಾಜಕೀಯ ಹಾಗೂ ಸಾಮಾಜಿಕವಾಗಿ ಸ್ಪಂದಿಸುತ್ತಿಲ್ಲ. ಹಾಗಾಗಿ ಯಾವುದೇ ಪ್ರಾಧಿಕಾರ ಅಥವಾ ನಿಗಮಗಳಲ್ಲಿ ತಮಿಳರಿಗೆ ನಾಮಿನಿ ಸ್ಥಾನ ಕಲ್ಪಿಸಿಕೊಟ್ಟರೆ ಜನಾಂಗಕ್ಕೆ ಒಳಿತಾಗಲಿದೆ ಎಂದು ಹೇಳಿದರು.
ಬೆಳೆದವನನ್ನ ಆಶ್ರಯಿಸ್ತಕ್ಕಂಥದ್ದು ದ್ರಾವಿಡ.
ಉದ್ಯೋಗ ಅರಸಿ ಬಂದವನನ್ನ ಆಶ್ರಯ ನೀಡ್ತಕ್ಕಂಥದ್ದು ದ್ರಾವಿಡ. ಎಲ್ಲ ಮನಸ್ಸುಗಳ ಸಂಘಟನೆ ಮಾಡ್ತಕ್ಕಂಥದ್ದು ದ್ರಾವಿಡ. ಈ ಮಣ್ಣಿನಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಒಂದು ಯೋಚನೆಯನ್ನ ಮಾಡ್ತಾರೆ. ಅವರ ಚಿಂತನೆ ಏನಪ್ಪಾ ಅಂತ ಹೇಳಿದ್ರೆ ಜಾತೀಯತೆಯನ್ನು ತೊಡೆದಾಕಬೇಕು ಅಂತ, ಜಾತೀಯತೆಯ ವಿರುದ್ಧ ಸಮಾನತೆಯ ಪರವಾಗಿ ಹೋರಾಟ ಮಾಡ್ತಾರೆ. ಅವತ್ತು ಲಿಂಗಧಾರಣೆಯನ್ನು ಮಾಡಿ ತಳವರ್ಗದಿಂದ ಮೇಲ್ವರ್ಗದಲ್ಲಿರ್ತಕ್ಕಂಥವರಿಗೆಲ್ಲರಿಗೂ ಲಿಂಗಧಾರಣೆಯನ್ನು ಮಾಡಿ ಒಂದು ಸಮಾಜದ ಬೆಳವಣಿಗೆ ಕಾರಣ ಆಗ್ತಾರೆ. ಇದು ಈ ದ್ರಾವಿಡ ಮಣ್ಣಿನ ಸೊಗಡು ಅಂತಕ್ಕಂಥದ್ದನ್ನು ನಾನು ಹೇಳ್ತಾ ಇದ್ದೀನಿ. ಹಾಗೆ ನಾರಾಯಣ ಗುರುರವರು ಇವತ್ತು ಕೇರಳದಲ್ಲಿ ನಾರಾಯಣ ಗುರುರವರು ಒಂದು ಕಾಲದಲ್ಲಿ ಒಂದು ಸಮುದಾಯದವರು ಬಿಟ್ಟರೆ ಬಾಕಿ ಯಾವ ಮಹಿಳೆಯವರು ತನ್ನ ಮೇಲಿನ ಕುಪ್ಪಸವನ್ನು ತೊಡದೇ ಇರ್ತಕ್ಕಂಥ ಸ್ಥಿತಿ ಇದ್ದ ಸಂದರ್ಭದಲ್ಲಿ ಹೋರಾಟವನ್ನು ಮಾಡಿ ಹೀನಾಯ ಸ್ಥಿತಿಯನ್ನು ಕಡೆಗಣಿಸಿದಂಥ ನಾರಾಯಣ ಗುರುರವರು ಈ ಮಣ್ಣಿನ ಪ್ರತೀಕ ಆಗ್ತಾರೆ, ದ್ರಾವಿಡ ಮಣ್ಣಿನ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ಸುಬ್ರಹ್ಮಣ್ಯ ಭಾರತಿ ಮಹಾಸಭಾ ಅಧ್ಯಕ್ಷ ಜಿ ರಘು ವಹಿಸಿದ್ದರು. ಕಾರ್ಯಕ್ರಮಕ್ಕೂ ಮುನ್ನ ವಿವಿಧ ಕಲಾತಂಡಗಳೊಂದಿಗೆ ನಗರದ ತಾಲೂಕು ಕಚೇರಿಯಿಂದ ಅಂಬೇಡ್ಕರ್ ಭವನದವರೆಗೆ ನೂರಾರು ಸಂಖ್ಯೆಯಲ್ಲಿ ತಮಿಳರು ಜಾಥಾ ನಡೆಸಿದರು.
ನಮ್ಮ ಭಾಷಿಕರು ಅಂದ ತಕ್ಷಣ ನಾವೆಲ್ಲರೂ ಕೂಡ ಒಟ್ಟಿನಿಂದ ಇದ್ದಾಗ ಮಾತ್ರ ನಾವೇನು ಗುರಿ ಇಟ್ಕೊಂಡು ಹೊರಟಿದ್ದೀವಲ್ಲ ಅದ್ರಲ್ಲಿ ಸ ಮುಟ್ಲಿಕ್ಕೆ ಸಾಧ್ಯ ಆಗತಕ್ಕಂಥ ನೀವು ಅರ್ಥ ಮಾಡಬೇಕು. ಈಗ ಸಾಕ, ಈಗ ಆಶ್ವಾಸನೆ ಕೊಟ್ಟು ಹೋದ್ರು, ಇದು ಆಗತ್ತಾ? ರಾಜಕಾರಣಿಗಳು ಆಶ್ವಾಸನೆ ಕೊಡ್ತಕ್ಕಂಥ ಸಾಕಷ್ಟು ಇರ್ತವೆ. ಸತತವಾಗಿ ವಿಜಯಕುಮಾರ್ ಹೇಳ್ತಾ ಹೇಳಿದ್ರು, ನಾವು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಸಂಘಟನೆ ಮಾಡ್ಕೊಂಬಂದಿದ್ವಿ, ಇದೇ ರೀತಿ ಹಲವಾರು ಆಶ್ವಾಸನೆಗಳು ಕೊಟ್ಕೊಂಡ್ಬಂದಿದ್ದಾರೆ. ಇದು ಆಶ್ವಾಸನೆಗೆ ಉಳಿತು ಬಿಟ್ಟರೆ ನೆರವೇರಲ್ಲ, ಗಮನದಲ್ಲಿಟ್ಕೊಳ್ಳಿ. ನಮ್ಮ ತಮಿಳು ಭಾಷಿಕರು ಇವತ್ತು ಅರ್ಥ ಮಾಡ್ಕೊಬೇಕು, ನಾವು ಒಗ್ಗಟ್ಟು ಪ್ರದರ್ಶನವನ್ನು ಇನ್ನು ಹೆಚ್ಚೆಚ್ಚು ನಮ್ಮ ಭಾಷಿಕನ ಇರ್ತಕ್ಕಂಥ ಈ ಜಿಲ್ಲೆಯಲ್ಲಿ ಇಡೀ ಸಾವಿರಾರು ಸಂಖ್ಯೆಯಲ್ಲಿ ಚಿಕ್ಕಮಗಳೂರಿಗೆ ಬಂದರೆ ಎಲ್ಲ ಎಂ ಪಿಗಳು ಸರ್ಕಾರ ಮಟ್ಟದಲ್ಲಿ ಇವತ್ತು ಚರ್ಚೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ, ವಿಧಾನಸೌಧದಲ್ಲಿ ಮಾತನಾಡಿ ಪ್ರಾರಂಭ ಮಾಡ್ತಾರೆ, ಹೊರಗಿರ್ತಕ್ಕಂಥ ಜನ ಪ್ರಾರಂಭ ಮಾಡ್ತಾರೆ, ಬಂದಿರೋ ಶಾಸಕರು ಯೋಚನೆ ಮಾಡ್ತಾರೆ, ಇವರನ್ನೆಲ್ಲರೂ ಕೈ ಬಿಟ್ಟರೆ ನಾಳೆ ನನ್ನನ್ನು ಸೋಲಿಸ್ತಾರೆ, ಇಲ್ಲ ಇವರು ಸಮಸ್ಯೆನ ಅರ್ಥ ಮಾಡ್ಕೊಂಡು ಅವ್ರು ಬರ್ತಕ್ಕಂಥ ಸವಲತ್ತುಗಳನ್ನ ಕೊಡಬೇಕು ಅನ್ನತಕ್ಕಂಥ ಚಿಂತನೆ ಮಾಡ್ತಾರೆ.
ಕಾರ್ಯಕ್ರಮದಲ್ಲಿ ನಗರಸಭಾ ಅಧ್ಯಕ್ಷೆ ಸುಜಾತ ಶಿವಕುಮಾರ್, ಸಿಪಿಐ ರಾಜ್ಯ ಮಂಡಳಿ ಸದಸ್ಯ ಎಚ್ಎಂ ರೇಣುಕಾರಾಧ್ಯ, ತಿರುವಳ್ಳುವರ್ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಶಂಕರ್ ಕುಮಾರ್, ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಸಮಿತಿ ಅಧ್ಯಕ್ಷ ಗುಣಶೇಖರ್, ಮಾಜಿ ನಗರಸಭಾ ಅಧ್ಯಕ್ಷ ಮುತ್ತಯ್ಯ, ಮಹಾಸಭಾ ಕಾರ್ಯದರ್ಶಿ ಎಸ್ ಅಣ್ಣಾವೇಲು, ಖಜಾಂಚಿ ಎ ಲಕ್ಷ್ಮೀನಾರಾಯಣ, ಉಪಾಧ್ಯಕ್ಷರುಗಳಾದ ಸಿಎನ್ ರಾಮಸ್ವಾಮಿ, ಕೃಷ್ಣರಾಜ್, ಸಹ ಕಾರ್ಯದರ್ಶಿಗಳಾದ ಸಿಕೆ ಮೂರ್ತಿ, ಕೆ ಕುಮಾರ್, ಯುವ ಘಟಕದ ಕೆಜೆ ಕಾರ್ತಿಕ್, ಮಹಿಳಾ ಮುಖಂಡರುಗಳಾದ ಸತ್ಯವತಿ, ಲಕ್ಷ್ಮಿ, ಮುಖಂಡರುಗಳಾದ ರಾಮಣ್ಣ, ಕೃಷ್ಣರಾಜ್ ಉಪಸ್ಥಿತರಿದ್ದರು.